ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರವು ಹಲವು ಕೃಷಿ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿತ್ತು. ಅದರಂತೆ ರಾಗಿಗೆ ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿಪಡಿಸಿದ್ದು, ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ Chikkamagaluru ಎಪಿಎಂಸಿ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ.
ಮಾರ್ಕೆಟಿಂಗ್ ಫೆಡರೇಷನ್, ಕರ್ನಾಟಕದ ಮಾರ್ಕೆಟಿಂಗ್ ಫೆಡರೇಷನ್ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಎ ಪಿ ಎಂ ಸಿ ಅವರ ಸಹಯೋಗದೊಂದಿಗೆ ಈ ಖರೀದಿಯನ್ನು ನಡೆಸಲಾಗುತ್ತೆ. ಹೋದ ಸಾರಿನೂ ಕೂಡ ರಾಗಿ ಖರೀದಿಯನ್ನು ನಡೆಸಲಾಗಿತ್ತು. ಹೆಚ್ಚು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ರು. ಆದರೂ ಕೂಡ ಹೋದ ಸಾರಿ ಹದಿನೈದು ಸಾವಿರ ಕ್ವಿಂಟಲ್ವರೆಗೆ ಖರೀದಿಯನ್ನು ಮಾಡಲಾಗಿತ್ತು. ಈ ಸಾರಿನೂ ಕೂಡ ಅಷ್ಟೇ ಖರೀದಿ ಆಗುವ ಒಂದು ಸಂಭವವನ್ನು ನಾವು ನಿರೀಕ್ಷಿಸಿದ್ದೇವೆ. ಹಾಗಾಗಿ ರೈತರು ಕೂಡ ಇದರಲ್ಲಿ ಎಲ್ಲ ಒಂದು ಸಮರ್ಪಕವಾಗಿ ಹಾಗೂ ಪಾರದರ್ಶಕವಾಗಿ ನಿಮಗೇನೋ ತೊಂದರೆ ಆಗದಂಗೆ ಅಥವಾ ತೊಂದರೆ ಆದಂಥ ಸಂದರ್ಭದಲ್ಲಿ ನಮಗೆ ಸೂಚಿಸುತ್ತಾ ಈ ಒಂದು ಖರೀದಿ ಕೇಂದ್ರಕ್ಕೆ ಕೇಂದ್ರಕ್ಕೆ ಆಗಮಿಸಿ ನಿಮ್ಮ ರಾಗಿಯನ್ನು ಬೆಂಬಲ ಬೆಲೆಯಲ್ಲಿ ಕೊಡಬೇಕು ಅಂತ ಕೋರ್ತಾ.
ಖರೀದಿ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು ಆದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ರೈತರಿಗೆ ರಾಗಿಯಂತೆ ತರಕಾರಿಗಳಿಗೂ ಬೆಂಬಲ ಬೆಲೆ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆಂದು ಹೇಳಿದರು.
ರೈತರ ಜೀವನವನ್ನು ಸಮರ್ಪಕವಾಗಿ ಸದೃಢವಾಗಿ ಇಡಲಿಕ್ಕೆ, ಅದರಲ್ಲೂ ಸಣ್ಣ ಬೆಳೆಗಾರರು, ಬಯಲುಸೀಮೆಯ ಬೆಳೆಗಾರರಾಗಿರ್ತಕ್ಕಂಥ ರಾಗಿ ಬೆಳೆಯುವಂಥವ್ರು ಸಾಮಾನ್ಯ ರೈತರು, ಅವರಿಗೆ ಆ ಬೆಳೆದ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಸುಮಾರು ಒಂದು ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ಸಂದರ್ಭದಲ್ಲಿ ರಾಗಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಾ ಇದ್ದು ಎ ಪಿ ಎಂ ಸಿ ಆವರಣದಲ್ಲಿ. ಅದನ್ನು ಇವತ್ತು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದು. ಬಹುಶಃ ಕಳೆದ ವರ್ಷ ಸಾವಿರದ ನೂರ ಐವತ್ತು ರೈತರು ನೋಂದಣಿ ಮಾಡಿಕೊಂಡು ಹದಿನೈದು ಸಾವಿರ ಕ್ವಿಂಟಾಲ್ನ ರಾಗಿನ ಕೊಟ್ಟಿದ್ರು, ಸರ್ಕಾರಕ್ಕೆ ಬೆಂಬಲ ಬೆಲೆ ಪಡೆದಿದ್ರು. ಈಗಾಗಲೇ ಸುಮಾರು ಸಾವಿರದ ನೂರೈವತ್ತು ಜನ ನೋಂದಣಿ ಮಾಡಿದ್ದಾರೆ. ಪ್ರತಿ ರೈತ ಪ್ರತಿ ಪಾಣಿಗೆ ಹತ್ತು ಕ್ವಿಂಟಾಲು ಅಥವಾ ಗರಿಷ್ಠ ಇಪ್ಪತ್ತು ಕ್ವಿಂಟಾಲ್ ಕೊಡೋ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ರೈತರು ಅವರು ಬೆಳೆದ ರಾಗಿಯನ್ನು ಇಲ್ಲಿ ಕೊಟ್ಟು ಬೆಂಬಲ ಬೆಲೆಯನ್ನು ಪಡೆದು ಅವರು ಅವರ ಆರ್ಥಿಕವಾಗಿ ಸದೃಢರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತಾ, ಬಹುಶಃ ರೈತ ಇಲ್ಲ ಅಂತೇಳಿದರೆ ದೇಶನೂ ಇಲ್ಲ, ಪ್ರಪಂಚನೂ ಇಲ್ಲ.
ರೈತನೇ ಬೆನ್ನೆಲುಬು. ಎಷ್ಟೇ ಹಣ ಬೇಕಾದ್ರೆ ಗಳಿಕೆ ಮಾಡ್ಬೋದು, ಆದರೆ ಆಹಾರ ಸಾಮಗ್ರಿಗಳಿಲ್ದಲೇ ಬದುಕಕ್ಕಾಗಲ್ಲ. ಹಣ ಇಲ್ಲದೆ ಇದ್ರೆ ಬದುಕ್ಬೋದು, ಆಹಾರ ಇಲ್ಲದೆ ಇದ್ರೆ ಬದುಕಕ್ಕಾಗಲ್ಲ. ಹಾಗಾಗಿ ಇಡೀ ದೇಶದ ಜನರಿಗೆ ಬದುಕಿನ ಜೀವಾಳ ಆಗಿರ್ತಕ್ಕಂಥ ರೈತನ ಬೆನ್ನೆಲುಬನ್ನ, ರೈತನ ಬೆನ್ನನ್ನು ಗಟ್ಟಿ ಮಾಡುವಂಥ ಕೆಲಸ ನಾವು ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನೇ ರೈತರು ಬೆಲೆ ಬೆಳೀತಾರೋ ಆ ಎಲ್ಲ ಬೆಲೆ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆಯನ್ನು ಕೊಡಲಿ ಅಂತ ನಾನು ನಮ್ಮ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ರಾಗಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ, ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ, ಸೂರ್ಯಕಾಂತಿ, ಕಡಲೆ ಕೊಡ್ತಾ ಇದ್ದಾರೆ, ಆ ತೊಗರಿ ಕೊಡ್ತಾ ಇದ್ದಾರೆ. ಆದರೆ ನಾನು ಹೇಳೋದು, ನಮ್ಮಲ್ಲಿ ತುಂಬ ತರಕಾರಿ ಬೆಳೀತಾರೆ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚು. ಹಾಗಾಗಿ ಮುಂದಿನ ದಿನ ತರಕಾರಿಗೂ ಬೆಂಬಲ ಬೆಲೆ ಕೊಡಲಿ. ಏಕೆಂದರೆ ನಾನು ನೋಡಿದ್ದೀನಿ, ತುಂಬ ಸಲ ಟೊಮೊಟೊನ ರಸ್ತೆಗೆ ಮಾರ್ಕೆಟಲ್ಲೇ ಸುರಿದೋಗೋದು ನೋಡಿದ್ದೀವಿ. ಹಾಗಾಗಿ ಈ ರೀತಿ ಬೆಳೆಯುವ ತರಕಾರಿಗಳಿಗೂ ಒಂದು ಟೊಮೊಟೊ ಆಗಲಿ ಬೇರೆ ತರಕಾರಿಗೂ ಬೆಂಬಲ ಬೆಲೆ ಕೊಡಲಿ ಅಂತೇಳಿ ನಾನು ಸರ್ಕಾರವನ್ನು ಮುಂದಿನ ದಿನದಲ್ಲಿ ಒತ್ತಾಯ ಮಾಡ್ತೇನೆ.
Isiri Today, voice of democracy.